ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣದ ಸದ್ದು ಕೇಳಿಬರುತ್ತಿದೆ. 46,000 ಠೇವಣಿದಾರರನ್ನು ಹೊಂದಿರುವ ಈ ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಸುಮಾರು 2,400 ಕೋಟಿ ರೂಪಾಯಿಗಳ ಹಗರಣ ನಡೆದಿದ್ದು, ಇಲ್ಲಿ ಠೇವಣಿ ಮಾಡಿದ್ದು ಸುಮಾರು 200 ಮಂದಿ ಸತ್ತೇ ಹೋಗಿದ್ದಾರೆ. ಇನ್ನು ಉಳಿದಿರುವವರು ತಮ್ಮ ಠೇವಣಿ ಹಣಕ್ಕಾಗಿ ಇನ್ನೂ ಹೋರಾಟ ನಡೆಸುತ್ತಲೇ ಇದ್ದಾರೆ. ಅಂದಹಾಗೆ ಈ ಹಗರಣ ಮತ್ತೆ ಏಕೆ ಸದ್ದು ಮಾಡುತ್ತಿದೆ ಎಂದರೆ, ಕಳೆದ ಚುನಾವಣೆ ಸಂದರ್ಭದಲ್ಲಿ ಸಂಸದ ತೇಜಸ್ವಿ ಸೂರ್ಯ ಅವರು ಇದೇ ಠೇವಣಿದಾರರ ನಿರಂತರ ಸಭೆ ನಡೆಸಿ ಹಣ ಎಲ್ಲಿಯೂ ಹೋಗುವುದಿಲ್ಲ, ಇನ್ನು 6 ತಿಂಗಳಲ್ಲಿ ಎಲ್ಲರಿಗೂ ಸಿಗುತ್ತದೆ, ಯಾರಿಗೂ ಅನ್ಯಾಯ ಆಗುವುದೇ ಇಲ್ಲ, ನ್ಯಾಯ ಕೊಡಿಸೇ ಕೊಡಿಸುತ್ತೇನೆ ಎಂದು ಪ್ರಾಮಿಸ್ ಮಾಡಿದ್ದರು. ಅಷ್ಟೇ ಅಲ್ಲ, ಈ ಬ್ಯಾಂಕ್ನ ಪೇಂಟೆಕ್ ಸಂಸ್ಥೆ ತೆಗೆದುಕೊಂಡು ಎಲ್ಲವನ್ನೂ ಸರಿಪಡಿಸುತ್ತದೆ ಎಂದಿದ್ದರು. ಹಾಗೆಯೇ ಠೇವಣಿದಾರರಿಗೆ ಹಣ ಹೇಗೆ ವಾಪಸ್ ಬರುತ್ತದೆ ಎಂದು ಪಿಪಿಟಿ ಮೂಲಕ ವಿವರಿಸುತ್ತೇನೆ ಎಂದೂ ಕೂಡ ಹೇಳಿದರು. ಆದರೂ ಸಹ ಅವರು ಈಗ ಠೇವಣಿ ಹಣ ವಾಪಸ್ ಬರುವ ಬಗ್ಗೆ ಮಾತನಾಡ್ತಾನೇ ಇಲ್ಲ. ಬದಲಾಗಿ ಮತ್ತೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತ ಕೇಳುತ್ತಿದ್ದಾರೆ. ಇದರಿಂದ ಸಿಟ್ಟಾಗಿರುವ ಠೇವಣಿದಾರರು ಮತ ನೀಡುವುದು ನಂತರ ನೋಡೋಣ, ಮೊದಲು ಹೇಳಿದಂತೆ ನಡೆಯಬೇಕು, ನಮ್ಮ ಹಣ ವಾಪಸ್ ಕೊಡಿಸಬೇಕು ಎಂದು ಕೂಗು ಎಬ್ಬಿಸಿದ್ದಾರೆ. ಹೀಗಾಗಿ ವಾರದ ಹಿಂದಷ್ಟೇ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನ ಠೇವಣಿದಾರರ ನಡೆಸಿದ ಸಭೆಯಲ್ಲಿ ಭಾಗವಹಿಸಲು ಬಂದಿದ್ದ ತೇಜಸ್ವಿ ಸೂರ್ಯ ಅವರು ಹಿಂಬಾಗಿಲಿನಿಂದ ವಾಪಸ್ ಹೋಗಿ ದೊಡ್ಡ ಸುದ್ದಿಯಾಗಿದ್ದರು. "Go back Tejaswi, go back Tejasvi Surya" ಅಂತ ಕೂಗು ಹಾಕಿದ್ದರು ಠೇವಣಿದಾರರು. ಹಗರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಇನ್ನು ಈ ಹಗರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ನೋಡಿ ಇಂತಿವೆ. ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣದ ಸಿಐಡಿ ತನಿಖೆ ನಡೆಯಿತು. ಇದರಲ್ಲಿ 1,400 ಕೋಟಿ ಅಕ್ರಮ ನಡೆದಿದೆ ಎಂದು ಮಧ್ಯಂತರ ವರದಿಯು ಸರ್ಕಾರಕ್ಕೆ ಸಲ್ಲಿಕೆಯಾಗಿತ್ತು. ಆದರೂ ಈ ತನಕ ಯಾರನ್ನೂ ಬಂಧಿಸಿಲ್ಲ, ಯಾರಿಗೂ ಶಿಕ್ಷೆ ನೀಡಿಲ್ಲ, ಯಾರಿಂದಲೂ ಬಿಡಿಗಾಸು ವಸೂಲಿ ಮಾಡೇ ಇಲ್ಲ. ಇನ್ನು ತೇಜಸ್ವಿ ಸೂರ್ಯಗೆ ಕೇಳುವ ಪ್ರಶ್ನೆಗಳು ಏನಂದರೆ, ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣವನ್ನು ಕಾಂಗ್ರೆಸ್ ಸರ್ಕಾರ ಸಿಬಿಐ ತನಿಖೆಗೆ ವಹಿಸಿ 5 ತಿಂಗಳಿಗೂ ಹೆಚ್ಚಿನ ಸಮಯ ಆಗಿದೆ. ಆದರೂ ಈ ತನಕ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರುವ ಸಿಬಿಐ ತನಿಖಾ ಅಧಿಕಾರಿಯನ್ನೇ ನೇಮಕ ಮಾಡಿಲ್ಲ. ಇದನ್ನು ತೇಜಸ್ವಿ ಸೂರ್ಯ ಏಕೆ ಪ್ರಶ್ನಿಸಲಿಲ್ಲ? ಕೇಂದ್ರಕ್ಕೆ ನೊಂದವರ ನಿಯೋಗವನ್ನು ಏಕೆ ಕರೆದೊಯ್ಯಲಿಲ್ಲ? ಠೇವಣಿದಾರರು ಸಿಬಿಐ ಕಚೇರಿಗೆ ಅಲೆಯುತ್ತಿದ್ದಾರೆ. ಇವರಿಗೆ ಏಕೆ ತೇಜಸ್ವಿ ಸೂರ್ಯ ಕರೆದು ಮಾತನಾಡ್ತಾ ಇಲ್ಲ? ಇದು ತೇಜಸ್ವಿ ಸೂರ್ಯಗೆ ಕೇಳುವ ಪ್ರಶ್ನೆಗಳು. ಶ್ರೀ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಬ್ರಾಹ್ಮಿ ಹಾಗೂ ಮಹಾಗಣಪತಿ ಸೇರಿದಂತೆ 120ಕ್ಕೂ ಹೆಚ್ಚಿನ ಸೊಸೈಟಿಗಳು 500 ಕೋಟಿಗಳನ್ನು ಈ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದೆ. ಸೊಸೈಟಿಯಲ್ಲೂ ಕನಿಷ್ಠ 2,000 ಮಂದಿ ಠೇವಣಿದಾರರಿದ್ದು, ಎಲ್ಲ 120 ಸೊಸೈಟಿಗಳಲ್ಲಿ ಸುಮಾರು 2 ಲಕ್ಷಕ್ಕೂ ಅಧಿಕ ಮಂದಿ ಇದ್ದಾರೆ. ಇವರೆಲ್ಲರ ಹಣ ಈಗ ರಾಘವೇಂದ್ರ ಬ್ಯಾಂಕ್ನಲ್ಲಿ ಠೇವಣಿಯಾಗಿತ್ತು. ಆ ಹಣ 500 ಕೋಟಿ ರು ಯಾವಾಗ ವಾಪಸ್ ಬರುತ್ತದೆ? ಇದರ ಬಗ್ಗೆ ತೇಜಸ್ವಿ ಸೂರ್ಯ ಏಕೆ ಮಾತನಾಡ್ತಾ ಇಲ್ಲ? ಹಾಗೆ ಶ್ರೀ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣ ಮಾತ್ರವಲ್ಲದೆ ವಶಿಷ್ಠ ಸಹಕಾರಿ ಸಂಘದಲ್ಲೂ ಸುಮಾರು 400 ಕೋಟಿ ಹಗರಣ ನಡೆದಿದೆ.
ಇದರ ಬಗ್ಗೆನೂ ಕೂಡ ಯಾಕೆ ತೇಜಸ್ವಿ ಸೂರ್ಯ ಮಾತನಾಡ್ತಾ ಇಲ್ಲ? ಇದೇ ಅಲ್ಲದೆ ನಾಗರತ್ನ ಸೊಸೈಟಿಯಲ್ಲೂ 130 ಕೋಟಿ, ಮಹಾಗಣಪತಿ ಬೆಳ್ಳಿ ಬೆಳಕು, ಸಿರಿವೈಭವ ಸೇರಿದಂತೆ ಸುಮಾರು 25,000 ಕೋಟಿ ಸೌಹಾರ್ದ ಸಹಕಾರಿ ಸಂಘಗಳ ಹಗರಣ ನಡೆದಿರುವ ಶಂಕೆ ಇದೆ. ಇದರಲ್ಲಿ 5,000 ಕೋಟಿಗಳಷ್ಟು ಹಗರಣ ಬೆಂಗಳೂರು ಸೊಸೈಟಿಗಳಲ್ಲಿ ನಡೆದಿದೆ. ಇದರಲ್ಲಿ ಬಹುತೇಕ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಸೊಸೈಟಿಗಳಲ್ಲೇ ನಡೆದಿದೆ. ಇದರ ಬಗ್ಗೆ ತೇಜಸ್ವಿ ಸೂರ್ಯ ಎಲ್ಲಿಯೂ ಚಕಾರ ಎತ್ತುತ್ತಿಲ್ಲ, ಮಾತನಾಡ್ತಾ ಇಲ್ಲ. ಗಪ್ಚುಪ್. What happen, Tejasvi Surya?
ಇದು wrightnews.